ಈ ಒಂದು ವಿಡಿಯೋನ ಮೊದಲಿಗೆ ಈ ಕಿರಾಣಿ ಅಂಗಡಿಯವರು, ಟೀ ಶಾಪ್ ಅವರು, ಬೇಕರಿಯವರು ಮತ್ತು ಯಾವುದೇ ಫೋನ್ಪೇ ಯೂಸ್ ಮಾಡಿ ಬಿಸ್ನೆಸ್ಸನ್ನು ಮಾಡ್ತಾ ಇರುವಂಥವ್ರಿಗೆ ಶೇರ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಬೆಂಗಳೂರಿನಲ್ಲಿ ಸುಮಾರು ಒಂದು 500ರಿಂದ 600 ಅಂಗಡಿಗಳಿಗೆ ಇನ್ಕಮ್ ಟ್ಯಾಕ್ಸ್ ಅವರು ಈ ಫೋನ್ಪೇ ಮೇಲಿನ GSTಯನ್ನು, ಅಂದರೆ ಟ್ಯಾಕ್ಸನ್ನು ಹಾಕ್ಬಿಟ್ಟಿದ್ದಾರಂತೆ. ಟ್ಯಾಕ್ಸ್ ನೀವು ಕೇಳಿದ್ರೇನೆ ಶಾಕ್ ಆಗಿಬಿಡ್ತೀರಿ. ಒಬ್ಬೊಬ್ಬರ ಅಂಗಡಿಗಳಿಗೆ ಒಂದೊಂದು ಸ್ಕ್ಯಾನರ್ ಮೇಲೆ 2ರಿಂದ 3-3 ಲಕ್ಷ ರೂಪಾಯಿ ಟ್ಯಾಕ್ಸ್ ಹಾಕಿದ್ದಾರೆ. ನೋಡಿ, ಜನರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಫೋನ್ಪೇ ತಗೊಂಬಂದ್ರು. ಫೋನ್ಪೇ ತಗೊಂಬಂದು ಎಲ್ಲರೂ ಫೋನ್ಪೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಗ ಅಂಗಡಿಯವರು ಕೂಡ ನಮಗೆ ಚಿಲ್ಲರೆ ಸಮಸ್ಯೆ ಇರೋದಿಲ್ಲ ಅಥವಾ ಹಣದ ಸಮಸ್ಯೆ ಇರೋದಿಲ್ಲ ಅಂತೇಳಿ ಸ್ಕ್ಯಾನರ್ಗಳನ್ನು ಅಳವಡಿಕೆ ಮಾಡಿಕೊಂಡು ಸ್ಕ್ಯಾನರ್ಗಳ ಮುಖಾಂತರವಾಗಿ ಹಣ ವರ್ಗಾವಣೆ ಮಾಡೋದಕ್ಕೆ ಆರಂಭ ಮಾಡಿದ್ರು. ಆದರೆ ಇಷ್ಟು ದಿವಸ ಸುಮ್ಮನೆ ಇದ್ದಂತಹ ಈ ಟ್ಯಾಕ್ಸ್ ಆಫೀಸರ್ಗಳು ಈಗ ಸಡನ್ ಆಗಿ ಬಂದು ಅಂಗಡಿ ಮಾಲೀಕರುಗಳಿಗೆ, ಟೀ ಶಾಪ್ ಅವನಿಗೆ 2-2 ಲಕ್ಷ ರೂಪಾಯಿ ನೀನು ಟ್ಯಾಕ್ಸ್ ಕಟ್ಟಪ್ಪ ನಿಂದು ಟ್ರಾನ್ಸಾಕ್ಷನ್ ಅಂತ ಹೇಳಿದ್ರೆ ಅವ್ನು ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ ಹೇಳಿ? ಅದಕ್ಕೋಸ್ಕರ ಈಗ ಬೆಂಗಳೂರಲ್ಲಿ ಎಲ್ಲ ಅಂಗಡಿಗಳವರು ಕೂಡ ಅಂತಂದ್ರೆ ಸ್ಕ್ಯಾನರ್ಗಳನ್ನ ತೆಗೆದು ಬಿಸಾಕ್ತಾ ಇದ್ದಾರೆ. ನಿಮ್ಮ ಅಲ್ಲೂ ಕೂಡ ಅಂತಂದ್ರೆ ಯಾರಾದರೂ ಗೆಳೆಯರು, ಸ್ನೇಹಿತರು ಅಥವಾ ಯಾರೋ ಬಂಧುಗಳು, ಮತ್ತೊಬ್ಬರು ಯಾರಾದರೂ ಬಿಸ್ನೆಸ್ ಮಾಡ್ತಾ ಇದ್ರೆ, ಅವರು ಫೋನ್ಪೇ ಬಳಕೆ ಮಾಡಿ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ರೆ ದಯವಿಟ್ಟು ಇವತ್ತೇ ಸ್ಟಾಪ್ ಮಾಡಿಸಿ. ಇಲ್ಲ ಅಂತ ಹೇಳಿದ್ರೆ ನಿಮಗೂ ಕೂಡ ಯಾವತ್ತಾದ್ರೂ ಒಂದು ದಿವಸ ನೋಟಿಸ್ ಬರುತ್ತೆ, ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತ ಹೇಳಿ. ಅವಾಗ ನೀವು ಅನಿವಾರ್ಯವಾಗಿ ಟ್ಯಾಕ್ಸ್ ಕಟ್ಟಲೇಬೇಕು. ಇಲ್ಲದೆ ಹೋದ್ರೆ.